ಅವ್ರ ಶಿಷ್ಯರು ಯಾರು ಮಾಡ್ಯಾರ ಅವ್ರ ಅನುಯಾಯಿಗಳು, ಅದು ನನಗೆ ಖಚಿತ ಇಲ್ಲ, ಯಾಕಂದ್ರೆ ಯಾವ ದಾಖಲೆಗಳಿಲ್ಲ.
ಹಾಂ ಹಾಂ
ಅದು ಪ್ರತೀತಿ ಮಾತ್ರ ವ್ಯಾಸರಾಯರೇ ಮಾಡ್ಯಾರ ಅಂತ ಹೇಳ್ತೀವಿ ನಾವು.
ಹಾಂ ಹಾಂ ಹಾಂ
ಎಲ್ಲದ ಅವರೇ ಮಾಡಿರ್ಬೇಕಂತ ಏನು ಇಲ್ಲ ಅದು.
ಹೌದು.
ಈಗ ಜಕಣ ಎಲ್ಲ ಗುಡಿ ಜಕಣಾಚಾರ್ಯ ಕಟ್ಟಿ, ಜಕಣಾಚಾರ್ಯ ಯಾರು, ಯಾವ ಕಾಲದಾಗಿದ್ದ ಎಲ್ಲದನ್ನ ಅರ್ಥ ಕಟ್ಟಕ್ಕಾಗ್ತಾನು.
ಹೌದು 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 ಹೌದು.
ಜಕಣಾಚಾರ್ಯ ಚಕಣ ಆಚಾರಿ, ಕಲ್ಲಿನಲ್ಲಿ ಕೆತ್ತಿ ನಿರ್ಮಾಣ ಮಾಡಂತವನಿಗೆ ಜಕ್ ಚಕಣ ಆಚಾರಿ, ಜಕಣಾಚಾರ್ಯ ಅಂತ ಕರಿತಾರೆ.
ಹಾಂ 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 ಓಕೆ.
ಅದೊಂದು ವೃತ್ತಿ ಸೂಚಕವಾದ ಗೌರವಪದ. ಆಚಾರ್ಯ ಅಂದ್ರೆ ಗುರು.
ಹಾಂ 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 ಸರ್, ಈಗ ಈ ಕುಪ್ಪಿ ಭೀಮಾ ಏನು ದೇವ್ರು ಇದಾರಲ್ಲ, ಮುಖ್ಯ ಪ್ರಾಣ ದೇವರು, ಈ ದೇವ್ರನ್ನ ಯಾರು ಪ್ರತಿಷ್ಠಾಪನೆ ಮಾಡಿರ್ಬೋದು ಸರ್ ತಮ್ಮ?
ಹಾ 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 ಅದೇ ಈಗ ನಾನಾಗಲೇ ಹೇಳಿದ್ನಲ್ಲ, ಇದು ಕುಪ್ಪಿ ಅನ್ನುವಂಥ ಊರಲ್ಲಿರುವ ಹನುಮಂತ ಆಂಜನೇಯ ದೇವಸ್ಥಾನ.
ಹ್ಮ್. ಹಾಂ
ಈ ಬಹುಕ ಅಂದ್ರೆ ಆವ ಕಾಲದಿಂದನೂ ಬ ಈ ದೇವಾಲಯ ಅಸ್ತಿತ್ವದಲ್ಲಿ ಐತಿದು.
ಹಾಂ
ಆದ್ರೆ ಮೂರ್ತಿ ಇದು ಆವಾಗಲಿಂದ ಬಂದಂತ ಹಳೆ ಮೂರ್ತಿ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಹಾಂ ಹಾಂ ಹಾಂ
ಯಾಕಂತಂದ್ರೆ ನಮ್ಮ ಸ್ಥಳ, ನಮ್ಮೂರಿನ ಸ್ಥಳ ಪುರಾಣ ಹೇಳ್ತದೆ, ಹನ್ನೆರಡನೇ ಶತಮಾನದಲ್ಲೇ ಇದು ಲಿಂಗ ಅನ್ನುವಂಥ ಊರಿತ್ತಿದು.
ಹಾಂ ಹೌದು.
ಆ ನಂತರದಲ್ಲಿನೇ ಇದು ಏಕೀಕರಣ ಆಗಿ ಲಿಂಗಸೂಗೂರು ಆಗಿದೆ.
ಹ್ಮ್.
ಲಿಂಗಶ್ರೀ ಗುರು ಲಿಂಗಸೂಗೂರು ಆಯ್ತು. ಅದು ಇತಿಹಾಸ ಬೇರೆ ಹೇಳ್ತೀನಿ.
ಹಾಂ
ಆದ್ರೆ ಮುಂದೆ ಈ ಮೂರ್ತಿ, ಈ ದೇವಾಲಯದ ಎಲ್ಲ ವಾಸ್ತುಶೈಲಿ ಗಮನಿಸಿದರೆ, ವಿಶೇಷವಾಗಿ ಮೂರ್ತಿಯನ್ನು ಗಮನಿಸಿದರೆ,
ಹಾಂ ಹಾಂ
ಇಲ್ಲಿ ಒಂದು ಸ್ಥಳದ ಮಾಹಿತಿ ಪ್ರಕಾರ ಸದ್ಯದ ಏನ್ ನಾವು ದೇವಾಲಯವನ್ನು ನೋಡ್ತೀವಿ, ಈ ಪರಿಪೂರ್ಣ ದೇವಾಲಯ ಮೊದಲು ಇಲ್ಲ ಇಲ್ಲಿ.
ಹ್ಮ್. ಹಾಂ
ಹಳೇ ಕಾಲದ ಲೆಕ್ಕಕ್ಕೆ ಸುಮ್ಮನೆ ಯಾವ ದೇವಾಲಯ ಸಾದಾ ಇರ್ತದವು.
ಹಾಂ
ಈಗಲೂ ನಮ್ಮೂರ ಹಳೆ ದೇವಾಲಯಗಳದಾವ, ಸುಮ್ಮನೆ ಸಣ್ಣ ಸ್ಟ್ರಕ್ಚರ್ ಐತೆ, ಒಂದು ದ್ವಾರ, ಎದುರಿಗೆ ದ್ವಾರ ಹಿಂಗೆ ಪ್ರವೇಶ, ಹೊಸ್ತಿಲೊಳಗೆ ಕಾಲಿಟ್ಟು ಕೂಡಲೇ ಮೂರ್ತಿ ಅಷ್ಟೇ.
ಹಾಂ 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 ಹಾಂ
ಕೆಲವು ದೇವಾಲಯಗಳೇ ಬಹಳ ಸರಳ ರೀತಿಯಲ್ಲಿ ಗೋಪುರ, ಒಂದು ಮೂರ್ನಾಲ್ಕು ಹಂತದಲ್ಲಿ ಈ ನಕ್ಷತ್ರಾಕಾರದಲ್ಲಿ ಕಲ್ಲುಗಳನ್ನಿಟ್ಟು ಗೋಪುರ ಮಾಡಿದಂಥ ಸ್ಟ್ರಕ್ಚರ್ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಅದ್ರಂಗೆ ಇದನ್ನು ಕೂಡ ಬಹಳ ಹಳೆಯ ಕಾಲ ಒಂದು ಸಣ್ಣ ಊರ್ದು ಕುಪ್ಪಿ, ಎಷ್ಟು ಮನೆ ಇದ್ವು ಏನೋ ಗೊತ್ತಿಲ್ಲ.
ಹ್ಮ್. ಹ್ಮ್.
ಇಲ್ಲಿ ಜನವಸತಿ ನೋಡಿದ್ರೆ ಇದು ಅತ್ಯಂತ ಆ ಕಾಲದಲ್ಲೇ ಅಸ್ಪೃಶ್ಯ ವರ್ಗ ಇರ್ತಕ್ಕಂಥ ಪ್ರದೇಶ ಆಗಿರ್ಬೋದು ಇದು.
ಹ್ಮ್ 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 ಹ್ಮ್.
ಈಗಲೂ ಕೂಡ ಇದರ ಹಿಂದ್ಗಡೆ ಆ ಜನಾಂಗದ. ಹಂಗಾಗಿ ಈಗ ಒಂದು ಯಾವ್ದೋ ಒಂದು ದೇವಾಲಯ ಆಗ್ಬೇಕಂದ್ರೆ ಅದಕ್ಕೆ ಆರ್ಥಿಕ ಶಕ್ತಿ ಬೇಕು, ದೊಡ್ಡ ಪ್ರಮಾಣದಲ್ಲಿ ಆಗ್ಬೇಕಂತಂದ್ರೆ.
ಹೌದು.
ಈ ಜನಾಂಗ ಪಾಪ ಬಡತನ ಜನಾಂಗ ಸಾಮರ್ಥ್ಯ ಸಾಮರ್ಥ್ಯಕ್ಕನುಗುಣವಾಗಿ ಬಹುಶಃ ಸಣ್ಣದೊಂದು ಗರ್ಭಗೃಹ ಮಾಡ್ಕೊಂಡು ಈ ದೇವಾಲಯವನ್ನು ಕಟ್ಕೊಂಡಿರ್ಬೇಕು ಅವಾಗ ಅವರು.
ಹ್ಮ್. ಹ್ಮ್.
ಊರ್ ಮುಂದೆ ಯಾಕೆ ದೇವಾಲಯಗಳಿರ್ದು? ಊರಿನ ರಕ್ಷಣೆಗಾಗಿ. ಯಾಕಂದ್ರೆ ಅವ್ರ ರಕ್ಷಣಾ ಪಡೆಯ ಮುಖ್ಯಸ್ಥ
ಹೌದು. ಹೌದು.
ಒಬ್ಬ ಯೋಧ, ವಾರಿಯರ್ ಗಾಡ್ ಅಂತ ಕರಿತೀವಲ್ಲ ನಾವು, ವೀರದೇವತೆ.
ಹ್ಮ್.
ಹಾಗಾಗಿ ಈ ಬಹುಶಃ ಇಲ್ಲಿ ಮೊದಲು ಕೇವಲ ಗರ್ಭ, ಅದನ್ನೇ ಹೇಳ್ತಾರ, ಗರ್ಭಗೃಹ ಮಾತ್ರ ಇತ್ತು ಅಂತ.
ಹ್ಮ್. ಹಾಂ ಹಾಂ ಹಾಂ
ಮುಂದೆ ಅದೊಂದು ಪ್ರ ಪ್ರವರ್ಧಮಾನಕ್ಕೆ ಬರುವಂತ ಕಾಲಘಟ್ಟ.
ಹ್ಮ್.
ಮೂರ್ತಿ ಏನೋ ಕಾರಣಕ್ಕೆ ಅದು ಭಿನ್ನ ಆಗಿರ್ಬೇಕು. ಅದು ಅದು ಮೊದಲು ಮೂರ್ತಿ ಗೊತ್ತಿಲ್ಲ ನಮ್ಗೆ, ಹೆಂಗಿತ್ತು ಗೊತ್ತಿಲ್ಲ.
ಹ್ಮ್.
ಆದ್ರೆ ಈ ಮೂರ್ತಿ ಇಟ್ಕೊಂಡು ನಾವು ಚರಿತ್ರೆ ನಾವು ಕಟ್ಟಿಕೊಳ್ಳೋದಾದ್ರೆ, ಗಮನಿಸೋದಾದ್ರೆ, ಹದಿನೈದು ಹದಿನಾರು ಶತಮಾನದಲ್ಲಿ ಆಗೇನು ಹೋದ್ರೆ ನಮ್ಮ ವ್ಯಾಸರಾಯರು, ಹಂಪಿಯ ಗುರುಗಳು,
ಹ್ಮ್. ಹಾಂ ಹಾಂ ಹೌದು.
ಪುರಂದರದಾಸರು, ಕನಕದಾಸರ ಗುರುಗಳೇನಿದ್ರು ಅವರು ಮಧ್ವ ಪರಂಪರೆಯ ಯತಿಗಳು.
ಹ್ಮ್. ಹ್ಮ್.
ವ್ಯಾಸರಾಯರು ಬಹುತೇಕ ನಮ್ಮ ಈ ಎಲ್ಲ ಪ್ರದೇಶದಲ್ಲಿ ತಿರುಗಾಡಿ ಮುಖ್ಯ ಪ್ರಾಣದೇವರ ಮೂರ್ತಿಗಳನ್ನು ಸ್ಥಾಪನೆ ಮಾಡ್ತಾರೆ.
ಹೌದು.
ಕೆಲವು ಕಡೆ ಹೊಸದಾಗಿ ಸ್ಥಾಪನೆ ಮಾಡ್ಯಾರ, ಕೆಲವು ಕಡೆ ಇದ್ದಲ್ಲೇನೆ ಹೊಸದಾಗಿ ಮೂರ್ತಿ ಸ್ಥಾಪನೆ ಮಾಡ್ಯಾರ ಇದ್ದಂಥ ದೇವಾಲಯಗಳಲ್ಲೇನೆ.
ಹಾ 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 ಹಾ
ಹಾಗಾಗಿ ಚರಿತ್ರೆ ದೃಷ್ಟಿಯಿಂದ ಈ ದೇವಾಲಯ ಮೊದಲಿತ್ತದು, ಕೇವಲ ಗರ್ಭಗೃಹದಲ್ಲಿ ಮಾತ್ರ ಇತ್ತು ಕಾಣ್ತದೆ.
ಹಾ. ದೇವ್ರ
ಅವ್ರ ಕಾಲಕ್ಕೆ ಬಹುಶಃ ಈ ಮೂರ್ತಿ ಭಗ್ನಗೊಂಡಿರ್ಬೇಕು, ಭಿನ್ನವಾಗಿದೆ ಅಂತೇಳಿ ನಮ್ಮ ಧಾರ್ಮಿಕ ಪರಿಭಾಷೆಯಲ್ಲಿ ಹೇಳ್ತೀವಲ್ಲ.
ಹಾ. ಹಾ.
ಹಾಗಾಗಿ ಆ ಭಗ್ನಗೊಂಡ ಮೂರ್ತಿ ಪೂಜೆಗೆ ಯೋಗ್ಯ ಅಲ್ಲ ಅನ್ನೋ ಕಾರಣಕ್ಕೆ ಅವ್ರದೇ ಆದಂಥ ಒಂದು ಮೂರ್ತಿ ಶೈಲಿಯನ್ನ ನಿರ್ಮಾಣ ಮಾಡ್ಕೊಂಡಿದ್ರು ಅವರು ವ್ಯಾಸರಾಯರು.
ಹಾ. ಹೌದು.
ಆಮೇಲೆ ಅವರು ಎಂಥ ಮೂರ್ತಿ ಅಂದ್ರೆ ಭೀಮಾಂಜನೇಯ ಮೂರ್ತಿ, ಬಾಲಾಂಜನೇಯ ಮೂರ್ತಿ ಅಂತ ಮಾಡ್ತಿದ್ರು ಅವ್ರು.
ಹಾ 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 ಹಾ
ಈ ವಿಜಯನಗರ ಕಾಲದೊಳಗ ವೀರಭದ್ರ ಮೂರ್ತಿನ ಕೆಲವು ಹೊಸದು ಬಂತು.
ಹಾ.
ನಾವು ವೀರಭದ್ರನ ಓದುವಾಗ ಈ ನಮ್ಮ ಬಗ್ಗೆ ನಾವು ಓದಿ ನಾನು ವೀರಭದ್ರನು ಕೂಡ ಚೋಳರ ಕಾಲದ ವೀರಭದ್ರ ಮೂರ್ತಿನೇ ಬೇರೆ ಅದ.
ಹಾ. ಹಾ.
ತಂತ್ರ ವೀರಭದ್ರ ಅಂತಾರ,
ಹಾ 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 ಹಾ
ಕುಂಡಲಿನಿ ಯೋಗ ಸಾಧಕ ವೀರಭದ್ರ.
ಹಾ.
ವಿಜಯನಗರ ಕಾಲದಲ್ಲಿ ಸದಾಶಿವರ ಪ್ರೌಢದೇವರಾಯನ ಕಾಲದಿಂದ ಏನು ವೀರಭದ್ರ ಮೂರ್ತಿಗಳು ಬಂದವು.
ಹಾ.
ಕುಮಾರ ವೀರಭದ್ರ ಅಂದ್ರೆ ಬಾಲಕ, ಯಂಗ್ಸ್ಟರ್.
ಹಾ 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 ಹಾ
ಮೊದ್ಲಿದ್ದಂತ ವೀರಭದ್ರ ಪ್ರೌಢ ವೀರಭದ್ರ ಅವ, ಆಗಲೇ ಸ್ವಲ್ಪ ವಯಸ್ಸಾದಂಥವ.
ಹಾ. ಹಾ.
ಅವನ ಮುಖ, ಅವನ ಘನತೆ, ಅವನ ಗಾಂಭೀರ್ಯತೆ ಬೇರೆ.
ಹಾ.
ಕುಮಾರ ವೀರಭದ್ರ ಅಂದ್ರೆ ಅದೇ ಟೀನೇಜ್, ಹೊಸ ಹುಡುಗ.
ಹಾ. ಹಾ.
ಏನು ಪ್ರಾರಂಭದಲ್ಲಿ ಯೋಧನಾಗ್ಬೇಕಾದ್ರೆ ಏನು ಹುಮ್ಮಸ್ಸು ಇರ್ತದಲ್ಲ ಸೈನಿಕನಿಗೆ, ಸಣ್ಣ ಸಣ್ಣ ಹುಡುಗರು ಕರ್ಕೊಂಬಂದಿರ್ತಾರೆ ಮಿಲಿಟರಿಗೆ, ಅದ್ರಂಗ ಸಣ್ಣ ವಯಸ್ಸಿನ ಒಬ್ಬ ವೀರ ಅವ.
ಹಾ. ಹಾ. ಹಾ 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 ಹಾ
ಅಂತ ವೀರರ ಪಡೆ ಕಟ್ತಿದ್ರು. ಅದಕ್ಕೆ ಕುಮಾರ ವೀರಭದ್ರ, ಆ ವೀರರ ಆರಾಧನೆ ಆರಾಧ ದೈವ ವೀರಭದ್ರ ಶೈವರಲ್ಲಿ.
ಹಾ.
ನಂತರ ಹನುಮಂತ, ಹನುಮಂತರು ಕೂಡ ಶೈವ ಪರಂಪರೆಗೆ ಬಂದತ್ ಮೊದ್ಲು.
ಹಾ.
ಕುಮಾರ ವೀರಭದ್ರನ್ನ ಅವರು ಸ್ಥಾಪನೆ ಮಾಡಕ್ ಪ್ರಾರಂಭ ಮಾಡಿದ್ರು ಮೂರ್ತಿಗಳನ್ನ, ಯಾರು ವಿಜಯನಗರದ ಪ್ರೌಢದೇವರಾಯನ ಕಾಲ ಅಂತ.
ಹಾ.
ಅದ್ರಂಗ ಅದೇ ಪ್ರೌಢ ಇದ್ರ ವಿ- ಕೃಷ್ಣದೇವರಾಯನ ಕಾಲದಲ್ಲಿ ಇದ್ದಂಥ ವ್ಯಾಸರಾಯರು, ಅವರು ಮಧ್ವಾಚಾರ್ಯರ ಅನುಯಾಗ ವೈಷ್ಣವರು ಅವರು.
ಹ್ಮ್. ಹ್ಮ್.
ವ್ಯಾಸರಾಯರು ಅವರು ತಮ್ಮದೇ ಆದಂತ ಒಂದು ಪ್ರಾಣ, ಮುಖ್ಯ ಪ್ರಾಣದೇವರಂತ ಆರಾಧನೆ ಮಾಡ್ತಿದ್ರು.
ಹ್ಮ್.
ಹೊಸ ಸ್ಟ್ರಕ್ಚರ್ ಮಾಡಕ್ ಶುರು ಮಾಡಿದ್ರು ಅವ್ರು ಕಾಣುತ್ತಾ ಆವಾಗ.
ಹ್ಮ್.
ಅದಕ್ಕೆ ಅವ್ರು ತಮ್ಮ ವೈಷ್ಣವ ಸಂಸ್ಕೃತಿ ಹಿನ್ನೆಲೆಯಲ್ಲಿ ಅವಾಗೆಲ್ಲ ಹಿಂಗ ಧಾರ್ಮಿಕ ಮೇಲಾಟಗಳು, ಹಂಗಾಗಿ ವೈಷ್ಣವ ಪ್ರಾಣದೇವರನ್ನ ಆ ಮೂರ್ತಿಯನ್ನ ಅವರು ಒಂದು ವಿನ್ಯಾಸ ಮಾಡಿದ್ರು.
ಹ್ಮ್.
ಅವರು ವಿನ್ಯಾಸ ಮಾಡುವಾಗ ಆ ಭೀಮಾಂಜನೇಯನ್ನ ಪ್ರವರ್ಧಮಾನಕ್ಕೆ ತಂದ್ರು ಅವರು.
ಹ್ಮ್. ಹಾ ಹಾ ಹ್ಮ್
ಆತನ ಬಾಲ ತುದಿ ಗಂಟೆ ಕಟ್ಟಿದ್ರು.
ಹ್ಮ್.
ಎಡಹಸ್ತದಲ್ಲಿ ಸೌಗಂಧಿಕ ಪುಷ್ಪ, ಮಹಾಭಾರತದಲ್ಲಿ ಏನು ಬರ್ ದ್ರೌಪದಿಗೆ ಭೀಮ ಸ್ವರ್ಗಲೋಕದಿಂದ ಸೌಗಂಧಿಕ ಪುಷ್ಪ ತಂದು ಕೊಡ್ತಾನಲ್ಲ, ಆಕೆ ಆಸೆ ಈಡೇರಿಸ್ತಾನಲ್ಲ, ಅದ್ರ ಪ್ರತೀಕ.
ಹ್ಮ್. ಹ್ಮ್.
ಆಮೇಲೆ ಅವನೊಬ್ಬ ವೀರ, ಭೀಮ ಆಗಲಿ ಆಂಜನೇಯ ಇಬ್ಬರು ವೀರರು.
ಹ್ಮ್.
ಆ ವೀರದ ಪ್ರತೀಕವಾಗಿ ಒಂದು ಕೈಯಲ್ಲಿ ಗದೆ, ಟೊಂಕದಲ್ಲಿ ಬಾಕು.
ಹ್ಮ್. ಹ್ಮ್ ಹ್ಮ್
ಯಾಕಂದ್ರೆ ವೀರಭದ್ರ ನಿಲ್ಲಿಸುವಾಗ ಆತ ನಾಲ್ಕು ಕೈಗೆ ನಾಲ್ಕು ಆಯುಧ ಕೊಟ್ಟಿರ್ತೀವಿ.
ಹ್ಮ್.
ಈತನಿಗೆ ಎರಡೇ ಕೈ, ಒಂದು ಕೈಯಲ್ಲಿ ಸಂಜೀವಿನಿ ಪರ್ವತ ಇರ್ತದ, ಇನ್ನೊಂದು ಕೈಯಲ್ಲಿ ಗದೆ ಇರ್ತದೆ.
ಹ್ಮ್. ಹೌದು.
ರಾಮಾಯಣದ ಘಟನೆಯನ್ನೇ ಅಷ್ಟೇ ಇಟ್ಕೊಂಡು ಚಿತ್ರ ಇಳಿಸ್ತೀವಿ ನಾವು.
ಹ್ಮ್.
ಅದ್ರ ಜೊತೆಗೆ ಇತ್ತೀಚಿನಲ್ಲಿ ಅದು ಬಾಕು ಕೂಡ ಮಾಡಕತ್ತಿರತ್ತದ.
ಹ್ಮ್.
ಆಮೇಲೆ ಆ ನಮ್ಮ ದೇವತೆಗಳನ್ನು ನಾವು ರಾಜೋಚಿತವಾದ ಅಲಂಕಾರದಲ್ಲಿ ನೋಡ್ತೀವಿ.
ಹ್ಮ್.
ಹಾಗಾಗಿ ಟೊಂಕಪಟ್ಟಿ, ಕಂಠಾಭರಣ, ಇವೆಲ್ಲ ಮಯೂರ, ಕೇಯೂರ ಅವೆಲ್ಲಗಳನ್ನ ಅವ್ರಿಗೆ ಅಲಂಕಾರ ಮಾಡೋದು ನೋಡ್ತಿರ್ತೀವಿ ನಾವು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವೆಲ್ಲ ಅಲಂಕಾರಗಳು ಅದಾವ ತಗ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಇಲ್ಲಿ ಮುಖ್ಯವಾಗಿ ಈತಗ ಭೀಮಾಂಜನೇಯ ಅಂತನೇ ಕರ್ ಯಾಕೆ ಕರ್ತಾರೆ? ಇದೇ ಕಾರಣಕ್ಕೆ ಆತನ ಭೀಮಾಂಜನೇಯ ಆಕೃತಿಯಲ್ಲಿ ಈ ಮೂರ್ತಿಯನ್ನು ಮಾಡಿದ್ರು ವ್ಯಾಸರಾಯರು.
ಹಾ.
ಆ ವ್ಯಾಸರಾಯರು ಈ ಮೂರ್ತಿನ ಮಾಡಿರ ಅನ್ನುವಂಥ ಪ್ರತೀತಿ ಐತೆ.
ಹಾ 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 ಹಾ.
ನಮ್ಗೆ ಐತಿಹಾಸಿಕ ಲಿಖಿತ ದಾಖಲೆಗಳಿಲ್ಲ, ಆದ್ರೆ ಅದರ ಮೂರ್ತಿಯ ವಿನ್ಯಾಸದ ಆಧಾರದ ಮೇಲೆ ವ್ಯಾಸ ಪ್ರಣೀತವಾದ ಮೂರ್ತಿ ಅದು.
ಹಾ. ಹಾ. ಹಾ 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 ಹಾ. ಹ್ಮ್.
ವ್ಯಾಸರಾಯರನ್ನ ಅವ್ರ ವಿನ್ಯ ಅವರ ಅವ್ರ ಕಾಲಕ್ಕೆ ಮಾಡಿರೋ, ಅವ್ರ ಶಿಷ್ಯರು ಯಾರು ಮಾಡಿರೋ ಅವ್ರ ಅನುಯಾಯಿಗಳು, ಅದು ನನಗೆ ಖಚಿತ ಇಲ್ಲ, ಯಾಕಂದ್ರೆ ಯಾವ ದಾಖಲೆಗಳಿಲ್ಲ.
ಹಾ. ಹಾ.
ಅದು ಪ್ರತೀತಿ ಮಾತ್ರ ವ್ಯಾಸರಾಯರೇ ಮಾಡ್ಯಾರ ಅಂತ ಹೇಳ್ತೀವಿ ನಾವು.
ಹಾ ಹಾ ಹಾ.
ಎಲ್ಲದ ಅವರೇ ಮಾಡಿರ್ಬೇಕಂತ ಏನು ಇಲ್ಲ ಅದು.
ಹೌದು.
ಈಗ ಜಕಣ ಎಲ್ಲ ಗುಡಿ ಜಕಣಾಚಾರ್ಯ ಕಟ್ಟಿ, ಜಕಣಾಚಾರ್ಯನ ಯಾರು, ಯಾವ ಕಾಲದಾಗಿದ್ದ ಎಲ್ಲದನ್ನ ಅರ್ಥ ಕಟ್ಟಕ್ಕಾಗ್ತಾನು?
ಹೌದು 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 ಹೌದು.
ಜಕಣಾಚಾರ್ಯ ಚಕಣ ಆಚಾರಿ, ಕಲ್ಲಿನಲ್ಲಿ ಕೆತ್ತಿ ನಿರ್ಮಾಣ ಮಾಡೋಂಥವನಿಗೆ ಜಕ್ ಚಕಣ ಆಚಾರಿ, ಜಕಣಾಚಾರ್ಯ ಅಂತ ಕರಿತಾರೆ.
ಹಾ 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 ಹಾ. ಓಕೆ.
ಅದೊಂದು ವೃತ್ತಿ ಸೂಚಕವಾದ ಗೌರವ ಪದ. ಆಚಾರ್ಯ ಅಂದ್ರೆ ಗುರು.
ಹಾ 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 ಹಾ.
ಯಾವಾಗಲೂ ಹೆಸರನ್ನ ನಾವು ನಾ ಅಂಕಿತ ನಾಮದಲ್ಲಿ ನೋಡೋದಲ್ಲದ ರೂಢನಾಮ ಅದು.
ಹಾ.
ಒಬ್ಬ ವ್ಯಕ್ತಿ ಹಿಂಗ್ ವ್ಯಾಪಾರಿ ಶೆಟ್ಟಿ ಅಂತಾರೆ, ಇವೆಲ್ಲ ಧಾರ್ಮಿಕ ಆಚರಣೆ ಮಾಡೋನಿಗೆ ಆಚಾರಿ ಶಾಸ್ತ್ರಿ ಅಂತಾರೆ,
ಹಾ. ಹೌದು. ಹೌದು.
ಇವು ಶಾಸ್ತ್ರ ಗೀಸ್ತ್ರ ಹೇಳೋರಿಗೆಲ್ಲ ಶಾಸ್ತ್ರಿ ಅಂತಾರೆ. ಅವ ವ್ಯಕ್ತಿ ಅಂತಲ್ಲ, ಆ ಉದ್ಯೋಗ ಮಾಡ್ತಕ್ಕಂಥವನು, ಅದ್ರಲ್ಲಿ ಪರಿಣಿತನಾದವನು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದ್ರಂಗ ಜಕಣಾಚಾರ್ಯ ಅಂದ್ರೆ ಶಿಲ್ಪಕಲೆಯಲ್ಲಿ ಪರಿಣಿತನಾದಂಥ ಗುರು.
ಹ್ಮ್ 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 ಹ್ಮ್.
ಅದ್ರಂಗ ವ್ಯಾಸರಾಯರು ಏನು ಅದನ್ನ ಹಾಕಿಕೊಟ್ಟೋದ್ರ ಮಾರ್ಗ,
ಹ್ಮ್.
ಆ ಮಾರ್ಗದಲ್ಲಿ ಆದದ್ದು.
ಹ್ಮ್.
ಈ ದೇವಾಲಯದ ಆತ್ಮ ಆಧಾರ ನೋಡಿದ್ರೆ ನಾವು ಅದ ಈ ಮಾತನ್ನ ಸಮರ್ಥನೆ ಮಾಡ್ಕೊಳ್ಬಹುದು.
ಹ್ಮ್ ಹ್ಮ್ ಹ್ಮ್.
ಈ ಮಹಾದ್ವಾರದ ಮೇಲೆ ಏನ್ ರಾಜಗೋಪುರ ಕಟ್ಟಿರಲ್ಲ, ಇದು ವಿಜಯನಗರ ಶೈಲಿದು.
ಹ್ಮ್.
ಆದ್ರೆ ವಿಜಯನಗರದ ರಾಜರೇ ನಿಂತು ಮಾಡಿಸಿದ್ದಲ್ಲ, ಆ ಕಾಲದಲ್ಲಿ ಜನಪ್ರಿಯವಾದಂತಹ ಶೈಲಿಯನ್ನು ಅಳವಡಿಸಿಕೊಂಡು ಮಾಡ್ಯಾರ.
ಹಾ. ಹ್ಮ್ ಹ್ಮ್ ಹ್ಮ್.
ನಮ್ಮ ಸುತ್ತಮುತ್ತಲು ಅನೇಕ ದೇವಾಲಯಗಳಲ್ಲಿ ಕಲ್ಯಾಣ ಚಾಲುಕ್ಯರ ಶೈಲಿಯನ್ನು ಅನುಸರಿಸಿಕೊಂಡ್ರ.
ಹ್ಮ್.
ಯಾವುದು ಆ ಕಾಲದಲ್ಲಿ ಪ್ರಚಲಿತವಾಗಿರುತ್ತೋ ಆ ಶೈಲಿಯನ್ನು ಅನುಸರಿಸಿಕೊಳ್ಳೋದು ನಮ್ಮ ಜವಾಬ್ದಾರಿ. ಸೊ ಅದು ಸಹಜ ಗುಣ ಮನುಷ್ಯಂದು.
ಹೌದು. ಹಾ.
ಈಗ ನಾವೆಲ್ಲ ಪ್ಯಾಂಟ್ ಹಂಗೆ ಹಾಕ್ಯಂತೀವಿ ನೋಡಿ, ಈ ಕಾಲದ ಉಡುಪು ಎಲ್ಲಾರು ಅದನ್ನ ಅನುಸರಿಸ್ತೀವಿ.
ಹೌದು. ಹೌದು.
ಇದು ಬ್ರಿಟಿಷರ ಕಾಲದ ಅಂದ್ರೆ ಹಂಗೆ ಹೌದಲ್ಲ ಹೇಳ.
ಹೌದು. ಹೌದು.
ಹಾಗೇನೆ ಅದನ್ನು ಕೂಡ ಮನೆಗಳನ್ನು ಕೂಡ ನಿರ್ಮಾಣ ಮಾಡ್ತೀವಿ ನಾವು.
ಹಾ ಹಾ.
ಒಂದೊಂದು ಕಾಲಘಟ್ಟದಲ್ಲಿ ಕಟ್ಟಡ ನಿರ್ಮಾಣ ಮಾಡುವಂಥ ರೀತಿನೇ ಬೇರೆದು, ಅದಕ್ಕೆ ಬಳಸುವಂಥ ಸಲಕರಣೆಗಳು, ವಸ್ತುಗಳು ಈ ಕಾಲದಲ್ಲಿ ನಾವು ಅದು ಮಾಡೋಕ್ಕಾಗೋದಿಲ್ಲ, ಬದಲಾವಣೆ ಆಗ್ತಿರ್ತಾವೆ.
ಹಾ. ಹೌದು. ಹೌದು ಹೌದು.
ಅದ್ರಂಗೆ ಈ ಮೂರ್ತಿನೂ ಕೂಡ ವ್ಯಾಸರಾಯರು ವಿನ್ಯಾಸ ಮಾಡಿದ್ದೇ ಎರಡು ಮಾತಿಲ್ಲ.
ಹ್ಮ್.
ಆದ್ರೆ ಅವರೇ ಮುಂದೆ ಮಾಡಿದ್ದಂತನೂ ನನಗೆ ನನಗೆ ಗೊತ್ತಿಲ್ಲ, ನಾ ಮಾಡಿಲ್ಲ ಅಂತ ನಾನು ಹೇಳೋಂಗಿಲ್ಲ.
ಹ್ಮ್. ಹ್ಮ್.
ಬಟ್ ಅದು ವಿನ್ಯಾಸ ಮಾತ್ರ ವ್ಯಾಸರಾಯರದೇ, ಇದು ಖಚಿತ.
ಹ್ಮ್.
ವ್ಯಾಸರಾಯರ ಕಾಲದಲ್ಲಿ ಬಹುಶಃ ಈ ಮೂರ್ತಿ ಆಗೈತ, ಗರ್ಭಗೃಹದಲ್ಲಿ ಆ ಮೂರ್ತಿ ಬಂದು ನಿಂತತೆ. ಆದ್ರೆ ದೇವಾಲಯ ಆ ಕಾಲಕ್ಕಾಗಿಲ್ಲ ಅದು.
ಹ್ಮ್.
ಮುಂದೆ ಅವ್ರ ನಂತರ ಒಂದು ನೂರು ವರ್ಷದ ಮೇಲೆ ಆಗೈತೆ ಅದು.
ಹಾ.
ಮೂರು ನೂರು ಹದಿನಾರು ಹದಿನೇಳನೇ ಶತಮಾನದ ಕಾಲದಲ್ಲಿ ಈ ದೇವಾಲಯದಾಗ್ಯದ ಅದು.
ಅದು ಯಾವ ತರ ಹೇಳಬ ಹೇಳ್ಬೋದು?
ಇಲ್ಲಿ ಬಳಕೆ ಮಾಡಿದಂಥ ವಸ್ತುಗಳು ಈಗ ನಮ್ಗೆ ಮೂಲ ಶೈಲಿ ಸಿಗವಲ್ದು, ಎಲ್ಲ ಹೋಗೈತೆ ಅದು.
ಹಾ. ಹಾ.
ಗಾರೆ.
ಅಲ್ಲ, ಇಲ್ಲಿ ಕಲ್ಲುಗಳಿದಾವಲ್ಲ,
ಅದ ಅದು ಇವೆಲ್ಲ ಅದೇ ಹದಿನಾರು ಹದಿನೇಳನೇ ಶತಮಾನ.
ಹಾ ಹಾ ಹಾ. ಇದೆಲ್ಲ ಹಳೆ.
ಹೌದೌದು, ಈಗೆಲ್ಲ ಬಣ್ಣ ಹಚ್ಚಾರ ನಿಮ್ಗೆ ಗೊತ್ತಾಗಲ್ಲ ಅಷ್ಟೇ.
ಹಾ ಹಾ ಹಾ
ನಾವು ಸಣ್ಣರಿದ್ದಾಗೆಲ್ಲ ಒರಿಜಿನಲ್ ತಲೆಯಲ್ಲಿ ಅದ ನೋಡ್ರಿ ಅವು. ಆ ಕಂಬಗಳು ಅವೆಲ್ಲ ನಮ್ಮ ನಮ್ಮ ಭಾಗದ ಪ್ರಸಿದ್ಧವಾದಂತ ಕಲ್ಯಾಣ ಚಾಲುಕ್ಯರ ಅವು ರಾ ರಾ ಸ್ಟೈಲ್ ಅಂತಾರೆ ಅದಕ್ಕೆ.
ಹಾ.
ಸಂಪೂರ್ಣ ಪರಿಷ್ಕೃತವಾದಂತ ಅಲ್ಲ, ಸುಧಾರಿತ ಶೈಲಿ ಅಲ್ಲ.
ಹಾ ಹಾ ಹಾ
ಆ ಟೈಮ್ ಯಥಾವತ್ತಾಗಿ ತಂದು ತಂದು ಡಿಕ್ಕಿ ಮುಂದೆ ಎರಡು ಕಂಬ ಅದಾವ.
ಹ್ಮ್.
ಕಲ್ಯಾಣ ಬಹುಶಃ ಆ ಕಂಬಗಳು ನೋಡಿದ್ರೆ ನಮ್ಮ ಅನಿಸುತ್ತೆ ಇಲ್ಲಿ ಅದು ಬಹಳ ಪ್ರಾಚೀನ ಇರ್ಬೇಕದು.
ಹ್ಮ್.
ಅದು ಶಿಥಿಲಾಗಿ ತೆಗೆದು ಬಳಕೆ ಮಾಡಕ್ಕೆ ಇಟ್ಟರ ಅಥವಾ ಬಳಕಬೇಕಂತಂದ್ರ ಅವೆರಡು ಬಳಸಣಕಾಯಿ ಎಲ್ಲ ಹಂಗೆ ಇಟ್ಟಾರ ಅವ ಎಕ್ಸ್ಟ್ರಾ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಈ ಕಟ್ಟಡದ ವಿನ್ಯಾಸ ಏನದ ಕಂಬಗಳು ಇವೆಲ್ಲ, ಇದು ಇಟ್ಟಿಗೆ, ಗಾರೆ, ಆರ್ಸನಿಕ್ ಸ್ಟೈಲ್ ಅಂತೀವಿ ನಾವು.
ಹ್ಮ್. ಹ್ಮ್. ಹ್ಮ್ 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 ಹ್ಮ್
ಈ ಮಧ್ಯಭಾಗದಲ್ಲಿ ಇಸ್ಲಾಂ ಮುಸ್ಲಿಮರ ಶೈಲಿ ಅವೆಲ್ಲ ಬ್ರಿಟಿಷರು ಅದೇ ಮಾದರಿ ಕಟ್ಟಿದ್ರು ಗೋಡೆಗಳನ್ನು.
ಹ್ಮ್. ಹ್ಮ್ ಹ್ಮ್ ಹ್ಮ್
ನಮ್ಮ ಹಳ್ಳಿ ಮಂದಿ ಮಲ್ಲದ ಗೋಡೆ ಅಂತಾರೆ.
ಹ್ಮ್.
ಗ- ಗರ್ಚು, ಮುರುಮು, ಅಡಿಕೆ, ಸುಣ್ಣ, ಲೋಳ್ಸರ, ಆಮೇಲೆ ಅಲೋವೆರಾ, ಅಲೋವೆರಾ ಅಂತ ಕರಿತೀವಲ್ಲ ನಾವು, ದೇ- ದೇವಬಳ್ಳಿ, ಅದನ್ನೆಲ್ಲ ಕೂಡಿಸಿ ಕೊಳಸಿದ್ರು.
ಹ್ಮ್. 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 ಹ್ಮ್.
ಅದನ್ನ ಕೊಳಸಿ ರುಬ್ಬುತ್ತಿದ್ರು.
ಹ್ಮ್.
ರುಬ್ಬಿದ ಮೇಲೆ ಅದ್ ಹೆಂಗ್ ಹಿಂಗ್ ಜಗ್ಗರ್ ಬರ್ತಿದ್ದಿಲ್ಲ ಅದು,
ಹ್ಮ್ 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 ಹ್ಮ್
ಆ ಸಣ್ಣ ಆಗತ್ತ ಅದನ್ನ ಗಾಡಿಗೆ ಪ್ಲಾಸ್ಟರ್ ಮಾಡ್ತಿದ್ರು. ಅದನ್ನ ಈ ಪ್ಲಾಸ್ಟರ್ ಈಸಿ ಹೊಡಿಬಹುದು, ಅದು ಹೊಡಿಯಕತ್ತಿದ್ದಿಲ್ಲ ನಮ್ಗೆ ಅದು.
ಹ್ಮ್ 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 ಹ್ಮ್
ಅದು ಹಳೆ ಅಷ್ಟೇ, ಬಹಳಷ್ಟು ಲೈಫ್ ಅದ. ಈಗೆಲ್ಲ ನೀವು ಹಳೆ ಗ- ಕಟ್ಟಡಗಳು ನೋಡ್ಬೋದು. ನಮ್ಮ ಲ್ಯಾಂಗ್ಸರಾಗ ನೂರೊಂದು ಬಂಗ್ಲೆ ಐತಿ.
ನೂರೊಂದ್ ಬಂಗ್ಲೆ.
ನೂರೊಂದು ಬಂಗ್ಲೆ ಅಂತ ಐತಿ, ಎ ಸಿ ಆಫೀಸ್ ಐತಿ ಈಗ ಅದ್ರಾಗ.
ಹ್ಮ್ ಹ್ಮ್ ಹ್ಮ್
ಬಹಳಷ್ಟು ಕಚೇರಿಗಳು ಬೇರೆ ಬೇರೆ ಕಡೆ ಶಿಫ್ಟ್ ಆಗಿ ಅದೊಂದು ಉಳ್ಕೊಂಡೈತಿ ಈಗ ಅಲ್ಲಿ.
ಹ್ಮ್.
ಆ ಗೋಡಿ ನೋಡ್ರಿ ಅದು
ಹ್ಮ್ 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 ಹ್ಮ್
ಮದ್ರಾಸ್ ಟೆರೇಸ್ ಫ್ಲಾಟ್ ರೂಪ್ ಅಂತಾರ. ಅದಕ್ಕೆ ಬಳಸಿದ್ದೆಲ್ಲ ಇದು ಆರ್ಸೆನಿಕ್ ಸ್ಟೈಲ್ ಅದು.
ಹ್ಮ್ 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 ಹ್ಮ್
ಅದೇ ಇಟ್ಟಿಗೆ, ಗಾರೆ ಅವೆಲ್ಲ ಕ- ಬಳಸಿ ಅಂತ ತಯಾರು ಮಾಡಿದ್, ಬಾಡಿಗೆ ಪ್ಲಾಸ್ಟರ್ ಮಾಡಿದ್ದು. ಒಳಗ್ ಕಲ್ಲು ಇಟ್ಟಿರ್ತಾರ, ಇಲ್ಲಾಂದ್ರೆ ಸಣ್ಣ ಸಣ್ಣ ಇಟ್ಟಿಗೆ ಇಟ್ಟಿರ್ತಾರೆ. ಈ ಕಟ್ಟಡ ಸ್ಟೈಲ್ ನೋಡಿದ್ರೆ, ಈ ಪೌಳಿಗಳ ನಿರ್ಮಾಣದ ಗಾತ್ರ ಆಕಾರಗಳನ್ನು ನೋಡಿದ್ರೆ ಇದು ಹದಿನಾರರಿಂದ ಹದಿನೇಳನೇ ಶತಮಾನದ ಕಾಲಘಟ್ಟದಲ್ಲಿ ಆದಂತ ನಿರ್ಮಾಣ ಆದಂತ ದೇವಾಲಯದ ಒಟ್ಟು ಪ್ರಾಕಾರ ಇದು.
ಹ್ಮ್.
ಇದಕ್ಕೆ ದೇವಾಲಯ ಮುಂದೆ ಗರ್ಭಗೃಹ ಅಷ್ಟೇ ಇತ್ತು, ಮುಂದುಳಿದ ಭಾಗ ಎಲ್ಲ ಅವಾಗ ಎಟ್ ಟೈಮ್ ಡೆವಲಪ್ ಆಗ್ಯಾವು.
ಹ್ಮ್.
ಅದರ ಅಂತರಾಳ, ರಂಗಮಂಟಪ, ಮುಂದುಳಿದೆಲ್ಲ ಪ್ರಾಕಾರ, ಸುತ್ತುಳಿದ ಪ್ರಾಕಾರಗಳು, ಮಹಾದ್ವಾರ, ಮಹಾದ್ವಾರದ ಮೇಲೆ ರಾಜಗೋಪುರ, ಆಗ ಆದದ್ದು ಅದೆಲ್ಲ.
ಹ್ಮ್. ಹ್ಮ್.
ಇದೆಲ್ಲ ಮತ್ತು ಅದರಲ್ಲಿ ವಿಶೇಷವಾಗಿ ಸ್ಥಳೀಯ ಕೆಲಸಗಾರರಿಂದನೇ ನಿರ್ಮಾಣ ಆಗ್ಯಾವ.
ಹ್ಮ್.
ಅದನ್ನ ಹೆಂಗಂತಂದ್ರೆ ಸ್ಕಿಲ್ಡ್ ಇವರ ಶಿಲ್ಪಿಗಳು ಇಲ್ಲಿ ಬಂದಿಲ್ಲ.
ಹ್ಮ್.
ಯಾಕಂದ್ರೆ ಅದಕ್ಕೆಲ್ಲ ದುಡ್ಡು ಖರ್ಚು ಬೇಕು.
ಹೌದು.
ಇಲ್ಲಿ ಇದ್ದಂತ ಸ್ವಲ್ಪ ಮಟ್ಟಿಗೆ ಜ್ಞಾನ ಇದ್ದವರೇ ಇದನ್ನ ಮಾಡ್ಯಾರ ಅಂತ ಹೇಳಕ್ ನನಗೆ ಬೇಕಾದ ಸಾಕ್ಷ್ಯ ಅದಾವ. ಯಾಕಂದ್ರೆ ಅಲ್ಲಿ ರಾಜಗೋಪುರದ ಮೇಲೆ ಅನೇಕ ಶಿಲ್ಪಗಳಿದಾವ.
ಹ್ಮ್. ಹೌದು.
ಆ ಶಿಲ್ಪಗಳಲ್ಲಿ ಯಾವುದು ಪರಿಪೂರ್ಣವಾದಿಲ್ಲ.
ಹಾ.
ರಾಮಾಯಣ, ಮಹಾಭಾರತ, ಈ ತರ ವೈಷ್ಣವ ಪುರಾಣಗಳಲ್ಲಿ ಕೆಲವು ಮೂರ್ತಿಗಳಿದಾವ. ಅವುಗಳಲ್ಲಿ ನೋಡಿದ್ರೆ ಅವುಗಳ ಆಕಾರ ಸರಿಯಾದಂತ ಅನಾಟಮಿ ಅಂತೀವಿ ನಾವು.
ಹಾ.
ಯಾವುದೇ ಚಿತ್ರಕಲಾವಿದಗಾಗಲಿ ಮೂರ್ತಿ ಶಿಲ್ಪಿಗಾಗ್ಲಿ ಅನಾಟಮಿ ದೇಹ ರಚನೆ ಬಗ್ಗೆ ಸರಿಯಾದ ಜ್ಞಾನ ಇರ್ಬೇಕು ಅವನಿಗೆ.
ಹಾ. ಹ್ಮ್ ಹ್ಮ್
ಏನು ಕೂಡ ಫೋಟೋಗ್ರಾಫರ್ಸ್ ಹೆಸರಾದವ್ರು ಇರ್ತಾರಲ್ಲ, ಅವ್ರಿಗೆ ಅನಾಟಮಿ ನಾಲೆಜ್ ಇರುತ್ತೆ ಅವ್ರಿಗೆ.
ಹಾ ಹಾ ಹಾ
ಎಲ್ಲಾ ಜೀವಿಗಳ ದೇಹ ರಚನೆ ಬಗ್ಗೆ ತಿಳುವಳಿಕೆ ಇರ್ಬೇಕು. ಯಾವ್ಯಾವ ಭಂಗಿಯೊಳಗೆ ಇದ್ರೆ ಯಾವ ದೇಹ ಹೆಂಗ್ ಹೆಂಗ್ ಬಗ್ಗುತ್ತ, ಹೆಂಗ್ ಮಣಿತದ, ಯಾವ ಆ್ಯಂಗಲ್ನಾಗ ಬರ್ತದ ಅನ್ನೋ ತಿಳುವಳಿಕೆ ಅವ್ನಿಗೆ ಇರ್ಬೇಕು.
ಹ್ಮ್.
ಆದ್ರೆ ಇಲ್ಲಿ ಮಾ ನಿರ್ಮಿಸಿರುವಂಥ ಶಿಲ್ಪಗಳು ನೋಡಿದ್ರೆ ಅವನಿಗೆ ಸರಿಯಾದಂಥ ಜ್ಞಾನ ಇಲ್ಲ, ಅರೆ ಬೇರೆ ಜ್ಞಾನ ಐತೆ ಅವನಿಗೆ.
ಹ್ಮ್ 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 ಹ್ಮ್
ಅಂದ್ರೆ ಅವ ಲೋಕಲ್ ಅಂತ, ಅವ ಇನ್ನೂ ಅದೇ ಕಲಿಕೆ ಹಂತದಲ್ಲೇ ನಾವು. ವಯಸ್ಸು ಎಷ್ಟಾಗಿರ್ಬೋದು ಸಂಬಂಧ ಇಲ್ಲ, ಆದ್ರೆ ಅದರಲ್ಲಿ ಕೌಶಲ್ಯತೆ ಇಲ್ಲ, ಸ್ಕಿಲ್ ಅಂತೀವಲ್ಲ, ಆ ಸ್ಕಿಲ್ ಅವನಿಗೆ.
ಹ್ಮ್ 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 ಹೌದು ಹೌದು.
ಸ್ಥಳೀಯರೇ ಅದನ್ನೆಲ್ಲ ನಿರ್ಮಾಣ ಮಾಡ್ಯಾರ. ಒಟ್ಟಿನಲ್ಲಿ ಒಂದು ಬೃಹತ್ ಆ ಕಾಲದಲ್ಲೇ ಬಹಳ ವಿಸ್ತಾರವಾದಂಥ ಪ್ರದೇಶದೊಳಗೆ ಸಾವಿರಾರು ಜನರಿಗೆ ವಸತಿ ಕೊಡುವಂಥ ಒಂದು ದೇವಾಲಯ ನಿರ್ಮಾಣ ಆಗ್ಯದ. ಆಮೇಲೆ ಈ ದೇವಾಲಯಕ್ಕೆ ಎರಡು ಬಾವಿಗಳದಾವ. ಒಂದು ಒಳಗಡೆ ಇದೆ, ಈಗ ಅದೆಲ್ಲ ಪುನರ್ ನವೀಕರಣ ಮಾಡ್ಯಾರ, ಸೇಫ್ಟಿ ಮಾಡ್ಯಾರ.
ಇಲ್ಲಿ ಒಳಗೆ
ಮೊದ್ಲು ಓಪನ್ ಇತ್ತು ಬಾವಿ, ಸ್ವಲ್ಪ ಎತ್ತರದ ಕಟ್ಟೆ ಮೇಲೆ ತೆರೆದ ಬಾವಿ ಇತ್ತದು, ನೀರು ಬಾಗಿ ಸೆತ್ತಿದ್ರು. ಆ ಬಾವಿನ ನಿರ್ದಿಷ್ಟವಾಗಿ ದೇವರ ಆ ಪೂಜೆಗಾಗಿ ಮಾತ್ರ ಬಳಸ್ತಿದ್ರು.
ಹ್ಮ್.
ದೇವರ ಮಜ್ಜನಕ್ಕಾಗಿ, ದೇವಾಲಯದ ಶುದ್ಧೀಕರಣ, ಸ್ವಚ್ಛ ತೊಳೆಯಕ್ ಪಳೆಯಕ್ಕಾಗ್ಲಿ ಇದ್ರ ಬಳಸಿದ್ರು.
ಹ್ಮ್ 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 ಹ್ಮ್.
ಹೊರಗಡೆ ಒಂದು ಬಾವಿ ಐತಿ, ದೊಡ್ಡ ಬಾವಿ ಐತಿ, ಅದಕ್ಕೆ ದೇವ್ರ ಬಾವಿ, ದೇವ್ರ ಬಾವಿ ಅಂತೀವಿ ನಾವು.
ಹ್ಮ್. ಹ್ಮ್ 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 ಜನ ಬಳಕೆ.
ಅದು ಜನ ಬಳಕೆಗಾಗಿ ಒಕ್ ತುಂಬ ಬಾವಿ ಅಂತ ಕರಿತಾರೆ.
ಹಾ ಹಾ ಹಾ
ಜನ ಬಳಕೆಗೆ ಅಂದ್ರೆ ಊರಿನ ಜನ ಆದ್ರೂ ಕೂಡ ಅಲ್ಲಿ ನೀರು ತಗೊಂಡು ಹೋಗ್ತೀವಿ ನಾವು. ಸಣ್ಣ ಇದ್ದಾಗ ಅಲ್ಲಿ ನೀರು ತಗೊಂಡು ಹೋಗಿವಿ.
ಹಾ.
ಆಮೇಲೆ ಇಲ್ಲೆಲ್ಲ ದೇವಾಲಯ ಅಂದ್ಮೇಲೆ ಇಲ್ಲಿ ಲೌಕಿಕ ಕಾರ್ಯಕ್ರಮ ನಡೀತಾವ, ಮದುವೆ ಮುಂತಾದ ಸಮಾರಂಭಗಳು ನಡೀತಾವ.
ಹ್ಮ್.
ಅಲ್ಲಿ ಬಂದವ್ರಿಗೆ ಸ್ನಾನ ಮಾಡಕ, ಅಡಿಗೆ ಮಾಡಕ ನೀರ್ ಬೇಕು, ಅದೇ ಬಾವಿ ನೀರು ಬಳಸ್ಬೇಕು.
ಹ್ಮ್. ಹ್ಮ್. ಈಗನೂ ಬಳಸ್ತಾರೆ.
ಈಗಿನ ಬಾ ಈಗೆಲ್ಲ ಸುಧಾರಣೆ ಆಗ್ಯದ, ನಳ ಹಾಕ್ಸ್ಯಾರ, ನಲ್ಲಿ ನೀರು ಬರ್ತದ.
ಹ್ಮ್ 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 ಹ್ಮ್.
ಈಗ ಯಾರು ಬಿಡ್ರಿ ಇಲ್ಲಿದ್ದು ವಸ್ತಿ ಯಾರು ಇರ್ತಾರ, ಇದ್ರುನು ಭಕ್ತಿ ಬರ್ತಿರ್ತಾರ. ಮಡಿಲಿದ್ದು ಇಲ್ಲಿ ಸ್ನಾನ ಮಾಡಿ ಬಟ್ಟೆ ಇಲ್ಲೇ ಬಿಟ್ಟು ದೇವ್ರಿಗೆ ಅಭಿಷೇಕ ಅಭಿಷೇಕ ಮಾಡಿಸಿ ಹೋಗುವಂತ ಭಕ್ತವರ್ಗನು ಇರ್ತದೆ. ಎಲ್ಲಾ ಕಡೆ ಧಾರ್ಮಿಕ ಆಚರಣೆ ಇರವೆ ಅವು.
ಹೌದು.
ಆದ್ರೆ ಜನ ಸ್ನಾನ ಮಾಡೋದು ಈಗಿಲ್ಲ ನಾಳದ ವ್ಯವಸ್ಥೆ ಮಾಡ್ರ, ಇಲ್ಲಿ ಒಳಗಂತ ಯಾರು ಸ್ನಾನ ಮಾಡೋದಿಲ್ಲ.
ಹಾ ಹಾ
ನೋ ನೋ ಯಾಕಂದ್ರೆ ಮಡಿ ಮೈಲಿಗೆ ಅನ್ನುವಂತ ಒಂದು ಭಾವನೆ ಇರ್ತದ. ಇಲ್ಲಿ ದೇವಾಲಯದ ಪ್ರಾಕಾರದ ಒಳಗಡೆ ಯಾರು ಸ್ನಾನ ಮಾಡೋದಿಲ್ಲ ಭಕ್ತರು, ಹೊರಗಡೆನೆ ಹೊರಗಡೆನೆ ಮಾಡಿ ಅಲ್ಲೇ ತಮ್ಮ ಮೈಲಿ ಬಿಟ್ಟು ಒಳಗೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆ ದೇವ್ರ ಬಾವಿ ಏನಂತ ಇವೆಲ್ಲ ಅನೇಕ ಕಾರಣಗಳಿಗಾಗಿ ಸಾರ್ವಜನಿಕ ಬಳಕೆಗಾಗಿ ಬಾವಿ. ಅದು ಸುಮಾರು ಒಂದು ಇಪ್ಪತ್ತಡಿಗಿಂತ ಹೆಚ್ಚಿನ ಒಳಗದ, ಸುಮಾರು ಒಂದು ಮೂವತ್ ನಲವತ್ತು ಪಾವಟಿಕೆಗಳದಾವ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಒಕ್ ತುಂಬ ಬಾವಿ ಅಂತಾರೆ ನಮ್ಮಲ್ಲಿ.
ಏನು ಅಂತಾರೆ?
ಹೊಕ್ಕು ತುಂಬೋದು, ಒಕ್ಕಂದ್ರೆ ಒಳಗೆ ಹೋಗೋದು, ಒಳಗೆ ಒಕ್ಕೊಂಡು ಇಳಿದು ತುಂಬವು.
ಹಾ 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 ಹಾ
ನಮ್ಮೂರಾಗಂತ ಸುಮಾರು ಒಂದು ಎಂಟತ್ತು ಬಾವಿ ಅದಾವ ಒಕ್ ತುಂಬ ಬಾವಿ ಇಲ್ಲಿ.
ಹಾ ಹಾ ಹಾ
ಈ ಊರಾಗ ಸುಮಾರು ಒಂದು ನೂರಾರು ಬಾವಿಗಳದಾವ.
ನೂರಾರು ಬಾವಿಗಳು.
ಅವು ನಮ್ಮ ಇಲ್ಲಿದ್ದಷ್ಟು ಬಾವಿ ಎಲ್ಲೂ ಇಲ್ಲ.
ಹ್ಮ್ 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 ಹ್ಮ್
ಹ್ಮ್ ಈ ಊರಿನ ಹೆಸರು ಎಲ್ಲೆಲ್ಲಿ ಅದು ಒಂದೈತಿ.
ಹ್ಮ್ ಹ್ಮ್
ಹ್ಮ್, ಅಷ್ಟೊಂದು ಬಾವಿಗಳು ಇಲ್ಲಿ ಅದಾವ. ಹೊಕ್ ತುಂಬ ಬಾವಿ ಅಂತಾರೆ. ಹಾಗೆ ಹೊಕ್ ತುಂಬ ಬಾವಿ. ಇಲ್ಲಿ ಊರಾಗ ಅನೇಕ ಮಠಗಳದಾವ, ಪ್ರತಿಯೊಂದು ಮಠಕ್ಕೂ ಒಂದೊಂದು ಬಾವಿ ಅದಾವ.
ಹ್ಮ್ ಹ್ಮ್
ವರ್ಕರ್ ಬಾವಿ, ಅಯ್ಯನ ಬಾವಿ, ಹಿಂಗೆಲ್ಲ ಇದು ದೇವ್ರ ಬಾವಿ, ಇವೆಲ್ಲ ಹೊಕ್ ತುಂಬ ಬಾವಿಗಳು.
ಹ್ಮ್ ಹ್ಮ್ ಹ್ಮ್
ಒಳಗಿಳದು ತುಂಬಿಕೊಂಡು ಹೊತ್ಕೊಂಡು ಮ್ಯಾಲೆ ಬರ್ಬೇಕು.